ಸೊ ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಸೂರಜ್, ಬ್ರಾಂಚ್ ಮ್ಯಾನೇಜರ್, ಮೈಸೂರು. ಸೊ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಸೊ ನೀವು ಕೇಳಿರ್ಬೋದು, ಆಕಾಶ್ ಕಳೆದ ಮೂವತ್ತಾರು ವರ್ಷಗಳಿಂದ ಸತತವಾಗಿ ಮೆಡಿಕಲ್ ಮತ್ತು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ಕೋಚಿಂಗ್ ಅನ್ನು ಕೊಡೋದ್ರ ಮುಖಾಂತರ ಅವರ ಉನ್ನತ ಎಜುಕೇಶನ್ಗೆ ತುಂಬಾ ಸಪೋರ್ಟ್ ನೀಡ್ತಾ ಇದೆ. ಸೊ ಅದರೊಂದಿಗೆ ಕಳೆದ ಹದಿನಾರು ವರ್ಷಗಳಿಂದ ನಾವು ಒಂದು ಆಂತೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ ಅಕ್ರಾಸ್ ಇಂಡಿಯಾ. ಸೊ ಈ ಎಕ್ಸಾಮ್ ಉದ್ದೇಶ ಏನಂತಂದ್ರೆ, ಸೊ ಎಂಟೈರ್ ಇಂಡಿಯಾದಲ್ಲಿ ಎಲ್ಲ, ಅಂದ್ರೆ ಅರ್ಬನ್ ಮತ್ತು ರೂರಲ್ ಮತ್ತು ಎಲ್ಲ ಪ- ಮಕ್ಕಳಿಗೆ ಕನೆಕ್ಟ್ ಆಗೋದ್ರ ಮುಖಾಂತರ, ಒಂದು ಕಾಂಪಿಟೇಟಿವ್ ಮನೋಭಾವನೆಯನ್ನು ಬೆಳೆಸೋದ್ರ ಮುಖಾಂತರ ಅಂಡ್ ಅವರ ಉನ್ನತ ಎಜುಕೇಶನ್ಗೆ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಅನ್ನು ನೀಡಬೇಕಾಗೆಂದು ನಾವು ಈ ಎಕ್ಸಾಮ್ ಅನ್ನ ಕಳೆದ ಹದಿನಾರು ವರ್ಷಗಳಿಂದ ಕಂಡಕ್ಟ್ ಮಾಡ್ತಾ ಇದೀವಿ. ಸೊ ಅದರಂತೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಕಳೆದ ಒಂಬತ್ತು ವರ್ಷದಿಂದ ಮೈಸೂರದಲ್ಲಿ ಕೂಡ ಸೊ ನಾವು ಸತತವಾಗಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋದ್ರ ಮುಖಾಂತರ ಅದರೊಂದಿಗೆ ಮೆಡಿಕಲ್ ಮತ್ತು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಕೋಚಿಂಗ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಆಕಾಶ್ನ ಬಯಸಿ ಬರುವಂತವ್ರಿಗೆ ಬರೀ ಆ, ಬಯಸುವುದಂತ ಬರೀ ಆ, ಮಿತಿ ಇಲ್ಲ ಸರ್ ಎಲ್ಲ ಮಕ್ಕಳಿಗೆ. So it is for all student, okay? ಎಲ್ಲ ಅಂತವ್ರೆ ಈಗ ಮಕ್ಕಳು ಹೆಂಗಿರ್ತಾರೆ ಅಂದ್ರೆ, there are certain set of student, ಒಂದು ಕ್ಲಾಸ್ ಅಲ್ಲಿ ಯಾವಾಗ್ಲೂ ತಾವು ಟಾಪರ್ ಅಂತ ಫೀಲ್ ಮಾಡ್ತಾ ಇರ್ತಾರೆ, ಇನ್ನೊಂದು ಮೀಡಿಯಾಕರ್, ಇನ್ನೊಂದು ನಾನು ಇನ್ನು ಮಾಡ್ಬೇಕು ಅನ್ನೋ ಸ್ಟೂಡೆಂಟ್ಸ್ ಇರ್ತಾರೆ. ಬಟ್ ಆಕಾಶ್ ಯಾವ ತರ ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಮಾಡ್ತಾ ಇದೆ ಅಂತಂದ್ರೆ, ಇದು ಬರೀ ಟಾಪ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಎಲ್ಲ ಕ್ಯಾಟಗರಿ ಸ್ಟೂಡೆಂಟ್ ಗೆ ನಾವು ಇಷ್ಟು ಗ್ಯಾರಂಟಿಯನ್ನ ಕೊಡ್ತಾ ಇದೀವಿ ಅಂತಂದ್ರೆ, ಅವರು ಲೈಫ್ ಅಲ್ಲಿ ನೀವು ಹೇಳಿರೋ ಪ್ರಕಾರ ಅವ್ರ ಕಾಲ್ ಮೇಲೆ ಅವ್ರ ಕಾಲ್ ನಿಂತ್ ನಿಂತ್ಕೋಬೇಕು. ಸೊ ಆ ಲೆವೆಲ್ಗೆ ನಾವು ಪ್ರಿಪರೇಷನ್ ಅವ್ರು ಕೊಡ್ತೀವಿ. ಅವ್ರ ಲೈಫ್ ಅಲ್ಲಿ ಆ ಕಾನ್ಫಿಡೆಂಟ್ ಕೂಡ ನಾವು ತಗೊಂಡ್ ಬರ್ತೀವಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನನ್ನ ಹೆಸರು ಸೂರಜ್ ಅಂತ ಹೇಳ್ಬಿಟ್ಟು. ಸೊ ನಾನು ಬ್ರಾಂಚ್ ಮ್ಯಾನೇಜರ್, ಮೈಸೂರು.
Registrations are open now. Don't just